ಸಂಬಂಧಪಟ್ಟಂದ್ರೆ ಡಿಕೆಶಿ ಎಂಟ್ರಿ ಆಗಿದ್ದಾರೆ. ಈ ಬಗ್ಗೆ ಬೆಂಗಳೂರು ದಕ್ಷಿಣ ಡಿಸಿ ಜೊತೆ ಮಾತುಕತೆ. ಡಿಸಿ ಯಶವಂತ್ ವಿ ಗುರುಕರ್ಗೆ ಡಿಕೆ ಶಿವಕುಮಾರ್ ಅವರ ಸ್ವತಃ ಕರೆ ಮಾಡಿ ಮಾತಾಡಿದಾರಂತೆ. ಅವಕಾಶ ಕೊಡೋ ಬಗ್ಗೆ ಡಿಸಿ ಜೊತೆ ಡಿಕೆ ಶಿವಕುಮಾರ್ ಮಾತಾಡಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಇದು. ಅಲ್ಲಿ ಉದ್ಯೋಗ ಅವಕಾಶ ಮುಖ್ಯ, ಮನರಂಜನೆಯೂ ಕೂಡ ಮುಖ್ಯವಾಗುತ್ತೆ. ತಪ್ಪಾಗಿದ್ರೆ ಸರಿಪಡಿಸ್ಕೊಳ್ಳೋಕೆ ಟೈಮ್ ಕೊಡಿ ಅಂತ ಡಿಕೆ ಶಿವಕುಮಾರ್ ಆ ಭಾಗದ ಡಿಸಿ ಜೊತೆಗೆ ಮಾತಾಡಿದ್ದಾರೆ. ಖಾಸಗಿ ಅವರು ಬಂಡವಾಳವನ್ನ ಹೂಡಿರ್ತಾರೆ, ಆದ್ರೆ ಅಲ್ಲಿನ ಉದ್ಯೋಗವನ್ನ ಮಾಡುವಂತವ್ರು ನಮ್ಮೂರ್ನವರೇ ಆಗಿರ್ತಾರೆ, ಲೋಕಲೈಟ್ಸ್ ಆಗಿರ್ತಾರೆ. ಸಣ್ಣ ಪುಟ್ಟ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ ಅಂತ ಹೇಳಿದ್ದೀನಿ ಈಗಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ಡಿಕೆ ಶಿವಕುಮಾರ್ ಹೆಸರು ಬಿಗ್ ಬಾಸ್ ಮನೆಗೆ ಬೀಗ ಹಾಕಿದ್ದಕ್ಕೂ ಕೂಡ ಲಿಂಕ್ ಆಗಿತ್ತು. ಅದ್ರ ಬೆನ್ನಲ್ಲೇ ಇವರೇ ಸ್ವತಃ ಖುದ್ದಾಗಿ ಡಿಸಿ ಹತ್ರ ಮಾತಾಡಿ ಸರಿಪಡಿಸಿದೀನಿ ಅಂತ ಡಿಕೆ ಶಿವಕುಮಾರ್ ಮಾತಾಡಿದ್ದಾರೆ. ಈಗ.
These kind of allegations.
No, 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 no.
What do you want to say?
See,
Mr. JDS and Kumaraswamy is alleging this, sir.
Kumaraswamy and JDS are all only politics.
ನಿನ್ನೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಈಗ ಜೆಡಿಎಸ್ ಅವ್ರು ಮಾಡಿದ್ದಾರೆ.
ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ ಯಾರು ಕರ್ಕೊಬಂದು ಮಾಡಿಸ್ಕೊಳ್ಳಿ. I am least bothered about it. ನಾನು ಎನ್ಕ್ವೈರಿ ಮಾಡಿದೆ, ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡನ್ನ ಮಾಡಿದ್ದಾರೆ. But still I have said DC, employment is important, whatever is there, like give them an opportunity, ಅವರು ರೆಕ್ಟಿಫೈ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನು ಇನಾಗ್ರೇಟ್
Yes.
ಆದ್ರೆ ಈಗ ಚರ್ಚೆ ಆಗ್ತಿರೋದು ಸರ್, ನೀವು ನಟ್ಟು ಬೋಲ್ಟ್ ಟೈಟ್ ಮಾಡಿದಿರಿ ಅನ್ನೋ ತರ ಚರ್ಚೆ ಆಗ್ತಿದೆ.
ಮಾಡಿದ್ದು. ಎಂಪ್ಲಾಯ್ಮೆಂಟ್ ಆಯಿತು. ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ. ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ. ಅರ್ಥ ಆಯ್ತಾ? ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಾನೇ ಫೋನ್ ಮಾಡಿ ಡಿಸಿಗೆ ಎಸ್ಪಿಗೆ ಹೇಳಿದ್ದೀನಿ, we should not look at, we have to look at a law. ಏನಾದ್ರು ತಪ್ಪಾಗಿತ್ತು ಅಂದರೆ let rectify, you have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇಷ್ಟು ಮಾತ್ರ ಗೊತ್ತು. ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲು ಚೇರ್ಮನ್ರಿಗೂ ರಾತ್ರಿ ಫೋನ್ ಮಾಡಿದೆ. ನನಗೆ ಗೊತ್ತಿರಲಿಲ್ಲ, ನಾನು ಟಿವಿಲಿ ನೋಡಿದೆ. ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು. ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೋ ತಪ್ಪುಗಳು ಮಾಡಿರ್ತಾರೆ, ಬಟ್ ಅದನ್ನು ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು.
ನಟ್ಟು ಬೋಲ್ಟ್ ಟೈಟ್ ಮಾಡಿದೀರಾ ನೀವು ಅಂತ.
These kind of allegations.